ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ನಾಲ್ಕು. ಒಂದು ಕಿಲೋಮೀಟರ್ ಉದ್ದದ ರೈಲೊಂದು ಮೂರು ನಿಮಿಷಕ್ಕೆ ಒಂದು ಕಿಲೋಮೀಟರ್ನಂತೆ ಸಾಗುತ್ತಿದೆ, ಹಾಗಾದರೆ ಎರಡು ಕಿಲೋಮೀಟರ್ ಉದ್ದದ ಸುರಂಗವನ್ನು ದಾಟಲು ತೆಗೆದುಕೊಳ್ಳುವ ಕಾಲ. ಉತ್ತರ ಎ ಒಂದು ನಿಮಿಷ, ಉತ್ತರ ಬಿ ಮೂರು ನಿಮಿಷ, ಉತ್ತರ ಸಿ ಆರು ನಿಮಿಷ, ಉತ್ತರ ಡಿ ಒಂಬತ್ತು ನಿಮಿಷ. ಈಗ ರೈಲ್ದು ರೈಲ್ ಇದೆಯಲ್ಲ, ಆ ರೈಲ್ದು ಉದ್ದ ಎಷ್ಟು ಅಂದರೆ ಒಂದು ಕಿಲೋಮೀಟ್ರು, ಒಂದು ಕಿಲೋಮೀಟ್ರು ಉದ್ದ ಇದೆ, ಗೊತ್ತಾಯ್ತಲ್ಲ? ಟ್ರೈನ್ದು ಉದ್ದ ಒಂದು ಕಿಲೋಮೀಟರ್. ಸೊ ಇದು ಒಂದು ಕಿಲೋಮೀಟ್ರು ಉದ್ದ ಇದೆ ರೈಲ್ದು. ಮೂರು ನಿಮಿಷಕ್ಕೆ ಒಂದು ಕಿಲೋಮೀಟರ್ನಂತೆ ಸಾಗುತ್ತಿದೆ. ಅಂದರೆ ಒಂದು ಕಿಲೋಮೀಟ್ರನ್ನ ಅದೆಷ್ಟು ಕಂಪ್ಲೀಟ್ ಮಾಡ್ತಾ ಇದೆ, ಅದರದ್ದು ವೇಗ ಎಷ್ಟು ಅಂದರೆ ಮೂರು ನಿಮಿಷಕ್ಕೆ ಒಂದು ಕಿಲೋಮೀಟ್ರಷ್ಟು ಕಂಪ್ಲೀಟ್ ಮಾಡುತ್ತೆ. ಅಂದರೆ ಈಗ ಸುರಂಗ ಎಷ್ಟಿದೆ? ಸುರಂಗ ಎರಡು ಕಿಲೋಮೀಟ್ರ್ ಇದೆ ಅಲ್ವಾ? ಸುರಂಗ ಇರೋದು ಎರಡು ಕಿಲೋಮೀಟ್ರು, ಇದು ಸುರಂಗ. ಇವಾಗ ಒಂದು ಕಿಲೋಮೀಟ್ರದ್ದು ಟ್ರೈನದು, ಓಕೆ, ಟ್ರೈನು ಇರೋದು ಒಂದು ಕಿಲೋಮೀಟ್ರ್ ಅಂತ ಇಟ್ಕೊಳ್ಳೋಣ. ಇಲ್ಲಿ ಇದು ಒಂದು ಕಿಲೋಮೀಟ್ರು, ಇದು ಒಂದು ಕಿಲೋಮೀಟ್ರು. ಓಕೆ, ಈಗ ಒಂದು ಕಿಲೋಮೀಟ್ರ್ ಈ ಟ್ರೈನ್ ಇಲ್ಲಿಗೆ ಇಲ್ಲಿಂದ ನೆಕ್ಸ್ಟು ಒಂದು ಕಿಲೋಮೀಟ್ರ್ ಇಲ್ಲಿಂದ ಇಲ್ಲಿಗೆ ಅದು ಫುಲ್ ಕಂಪ್ಲೀಟ್ ಆಗಬೇಕಾದ್ರೆ ಎಷ್ಟು? ಮೂರು ನಿಮಿಷ ತಗೊಳುತ್ತೆ, ಮೂರು ನಿಮಿಷ ತಗೊಳುತ್ತೆ, ಗೊತ್ತಾಯ್ತಲ್ಲ? ಮತ್ತು ಈ ಟ್ರೈನ್ ಏನಾಗ್ತಾಯಿದೆ, ಇಲ್ಲಿಗೆ ಮತ್ತೆ ಇನ್ನೊಂದು ಕಿಲೋಮೀಟ್ರ್ ಪಾಸ್ ಆಗಬೇಕು. ಸೊ ಇನ್ನೊಂದು ಮೂರು ನಿಮಿಷ ತಗೋತು. ಅಂದರೆ ಇಲ್ಲಿ ಎಂಟರ್ ಆಯಿತು ಇಲ್ಲಿ, ಅಂದರೆ ಇದು ಒಂದು ಕಿಲೋಮೀಟ್ರ್ ಇದೆ ಟ್ರೈನು, ಗೊತ್ತಾಯ್ತಲ್ಲ? ಒಂದು ಕಿಲೋಮೀಟ್ರ್ ಇರೋದು ಟ್ರೈನು. ಇದಿವಾಗ ಎಂಟರ್ ಆಗಿದೆ, ಇಲ್ಲಿಗೆ ಸುರಂಗಕ್ಕೆ ಎಂಟರ್ ಆಯಿತು. ಓಕೆ, ಸೊ ಇವಾಗ ಇಲ್ಲಿಂದ ಇಲ್ಲಿಗೆ ಒಂದು ಕಿಲೋಮೀಟ್ರ್ ಬಂತು, ಸುರಂಗದಲ್ಲಿರೋ ಒಂದು ಕಿಲೋಮೀಟ್ರಿಗೆ ಬಂತು. ಅಂದರೆ ಇದರದ್ದು ಎಂಡ್ ಟರ್ಮಿನಲ್ ಇದೆಯಲ್ಲ, ಎಂಡ್ ಸುರಂಗದ ಸ್ಟಾರ್ಟಿಂಗ್ ಟರ್ಮಿನಲ್ಗೆ ಟಚ್ ಆಯಿತು. ಅಂದರೆ ಮೂರು ನಿಮಿಷ ತಗೋತು.
ಮತ್ತು ಈ ತುದಿ ಭಾಗ ಇದೆಯಲ್ಲ ಸ್ಟಾರ್ಟಿಂಗ್ದು ಟ್ರೈನ್ದು, ಅದು ಈ ತುದಿ ಭಾಗ ಸುರಂಗದ ಇಲ್ಲಿಗೆ ಬಂತು, ಗೊತ್ತಾಯ್ತಲ್ಲ. ಆಗ ಟ್ರೈನ್ದು ಲಾಸ್ಟ್ ಎಂಡ್ ಇದೆಯಲ್ಲ, ಕೊನೆ ಎಂಡು, ಅದು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಅದು ಮತ್ತೆ ಮೂರು ನಿಮಿಷ ತಗೊಳುತ್ತೆ, ಯಾಕಂದರೆ ಟ್ರೈನ್ದು ಉದ್ದನೇ ಮೂರು ಒಂದು ಕಿಲೋಮೀಟ್ರ್ ಇರೋದು, ಗೊತ್ತಾಯ್ತಲ್ಲ. ಟ್ರೈನ್ ಉದ್ದ ಒಂದು ಕಿಲೋಮೀಟ್ರ್ ಇದೆ, ಅಲ್ಲಿಗೆ ಸುರಂಗ ಎರಡು ಕಿಲೋಮೀಟ್ರ್ ಅಂದರೆ ಸೊ ಸುರಂಗನ ಇದು ತುದಿಗೆ ಬಂದಿರೋದು ಎಲ್ಲಿಗೆ ಅಂತ ಹೇಳಿದ್ರೆ ಆರು ನಿಮಿಷ ತಗೋತು. ಫುಲ್ ಟ್ರೈನ್ ಕಂಪ್ಲೀಟ್ ಮಾಡಬೇಕು, ದಾಟಬೇಕು, ಸುರಂಗನ ದಾಟಬೇಕಲ್ಲ. ಮತ್ತೆ ಇವಾಗ ಇದು ಮುಂದೆ ಹೋಗ್ತಾ ಇದೆ, ಟ್ರೈನ್ ಮುಂದೆ ಹೋಗುತ್ತೆ, ಇದ್ರದ್ದು ಲಾಸ್ಟ್ ಎಂಡ್ ಇದೆಯಲ್ಲ ಅದು ಇಲ್ಲಿಗೆ ಬರುತ್ತೆ. ಅಂದರೆ ಇದು ಮತ್ತೆ ಒಂದು ಕಿಲೋಮೀಟ್ರ್ ಟ್ರೈನ್ ಇರೋದು, ಅಲ್ಲಿಗೆ ಮತ್ತೆ ಮೂರು ನಿಮಿಷ. ಅಲ್ಲಿಗೆ ಎಷ್ಟು ನಿಮಿಷ ತಗೊಳುತ್ತೆ ಅಂದರೆ ಸುರಂಗ ಕ ಇಷ್ಟಕ್ಕೆ ಬರಲಿಕ್ಕೆ ಆರು ನಿಮಿಷ ಆಯಿತು. ಸುರಂಗ ಬಿಡಬೇಕಲ್ಲ, ಇನ್ನೂ ಒಂದು ಕಿಲೋಮೀಟ್ರ್ ಬಿಡಬೇಕದು, ಪೂರ್ತಿ ಎಂಡ್ ಇಲ್ಲಿಗೆ ಬರಬೇಕಂತ ಹೇಳಿದ್ರೆ ಇನ್ನೊಂದು ಮೂರು ನಿಮಿಷ ಬೇಕು. ಅಲ್ಲಿಗೆ ಮೂರು ಪ್ಲಸ್ ಮೂರು ಪ್ಲಸ್ ಮೂರು ಅಂದರೆ ಒಂಬತ್ತು ನಿಮಿಷ. ಓಕೆ, ಸೊ ಉತ್ತರ ಡಿ ಒಂಬತ್ತು ನಿಮಿಷ. ಏಕೆಂದರೆ ನೆನಪಿಡಿ, ರೈಲಿನ ಉದ್ದ ಒಂದು ಕಿಲೋಮೀಟ್ರ್ ಇದೆ. ಸೊ ರೈಲ್ದು ಉದ್ದ ಎಷ್ಟು? ಒಂದು ಕಿಲೋಮೀಟ್ರು. ರೈಲಿನ ಮುಂಭಾಗ ಮಾತ್ರ ಸುರಂಗವನ್ನು ದಾಟಿದರೆ ಸಾಲದು. ರೈಲ್ದು ಮುಂಭಾಗ ಮಾತ್ರ ದಾಟ್ಕೊಂಡ್ರೆ ಸಾಲದು, ಅದರ ಹಿಂಭಾಗನೂ ದಾಟಬೇಕು. ಆಗ ಅದು ಪೂರ್ಣ ರೈಲು ಸುರಂಗನ ದಾಟಿದೆ ಅಂತ ಅರ್ಥ ಆಗತ್ತೆ, ಗೊತ್ತಾಯ್ತಲ್ಲ. ಟ್ರೈನ್ ಇಲ್ಲಿಗೆ ಬರಬೇಕು, ಸುರಂಗ ದಾಟ್ಕೊಂಡು ಹೊರಗಡೆ ಬರಬೇಕು. ಅಂದರೆ ಇದು ರೈಲ್ದು ಒಂದು ಒಂದು ಕಿಲೋಮೀಟ್ರ್ ಇದೆ, ಇಲ್ಲೊಂದು ಕಿಲೋಮೀಟ್ರ್, ಇಲ್ಲೊಂದು ಕಿಲೋಮೀಟ್ರ್, ಮೂರು ನಿಮಿಷ ಮೂರು ನಿಮಿಷ ಮೂರು ನಿಮಿಷ, ಅಲ್ಲಿಗೆ ಒಂಬತ್ತು ನಿಮಿಷ. ಅರ್ಥ ಆಯ್ತಲ್ಲ? Okay, thank you so much.